Welcome back to my YouTube channel. ನಾವಿವತ್ತು ವೆರಿ ಸಿಂಪಲ್ ಒಂದು ಬೇಗನೆ ಒಂದು 5 ಮಿನಿಟ್ಸಲ್ಲೇ ಏನಾದರೂ ರೈಸಿಗೆ ಏನಾದರೂ ಸಾಂಬಾರು ಏನಾದರೂ ಮಾಡ್ಕೊಬೇಕು ಅಂತಂದರೆ ನಮಗೆಲ್ಲ ಥಾಟ್ಸ್ ಬರುತ್ತೆ ಏನು ಮಾಡ್ಕೊಬೇಕು ಅಂತ. ಇದು ವೆರಿ ಸಿಂಪಲ್, ಒಂದು 5 ಮಿನಿಟ್ಸಲ್ಲೇ ರೈಸಿಗೆ ಸಾಂಬಾರು ಮಾಡ್ಕೊಳೋ ಅಂತಹ ಒಂದು ರೆಸಿಪಿ. ಬೇಕಾಗಿರುವಂತಹ ಸಾಮಗ್ರಿಗಳು ಖಾರದ ಪುಡಿ, ನೀವು ಯಾವ ಖಾರದ ಪುಡಿನಾದರೂ ಯೂಸ್ ಮಾಡ್ಕೊಳ್ಳಿ, ಉಪ್ಪು, ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ ಮತ್ತು ಹಸಿ ಈರುಳ್ಳಿ. ಇದಿಷ್ಟು ಮಿಕ್ಸಿ ಮಾಡಿಕೊಂಡು ನಾವು ನೀರು ಹಾಕಿ ಕಳ್ಕೊಂಬಿಟ್ರೆ ನಮ್ಮದು ರೆಸಿಪಿ ರೆಡಿ. ಅದಕ್ಕೆ ಸ್ವಲ್ಪ ಈರುಳ್ಳಿನ ಮಿಕ್ಸ್ ಮಾಡ್ಕೊಂಬಿಟ್ರೆ ನಾವು ರೈಸಿಗೆ ಹಾಕ್ಕೊಂಡು ಆರಾಮಾಗಿ ತಿನ್ಬೋದು. ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ಮಿಕ್ಸಿ ಜಾರ್ಗೆ ಎಲ್ಲ ಐಟಮ್ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ನೀರನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೊಬೇಕು, ಇದನ್ನು ನೀಟಾಗಿ ಸಣ್ಣಗೆ ರುಬ್ಕೋಬೇಕು. ನಾನು ಇವಾಗ ಇದನ್ನು ಸಣ್ಣಗೆ ರುಬ್ಕೊಂಡಿದ್ದೀನಿ. ಹುಣಸೆಹಣ್ಣು ಏನಾದರೂ ತುಂಬ ನೆಂದಿತ್ತು ಅಂತಂದರೆ ನೀವು ಬೇಗನೆ ರುಬ್ಕೋಬೋದು. ಹಾಗೆ ನಾನು ಇದನ್ನು ಇದಕ್ಕೆ ಹಾಕಿ ನೀರು ಆ್ಯಡ್ ಮಾಡ್ಕೊತೀನಿ, ನನಗೆ ಎಷ್ಟು ಬೇಕೋ ಅಷ್ಟು. ಒಂದು ಪಾತ್ರೆಗೆ ಹಾಕ್ಕೊಂಡು ನಾನು ನೀರು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಇದರಲ್ಲಿ ಈ ಕಪ್ಪಲ್ಲಿ 2 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಇದ್ದರೆ ರೈಸಿಗೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಹೆಚ್ಚಿರುವಂತಹ ಈರುಳ್ಳಿನ ಮಿಕ್ಸ್ ಮಾಡಿದರೆ ನಮ್ಮದು ಸಾಂಬಾರ್ ರೆಡಿ. ನೋಡ್ತಿರ್ಬೋದು ನೀವು. ಇದನ್ನ ರೈಸಿಗೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರತ್ತೆ. ನೀವು ಟ್ರೈ ಮಾಡ್ಬೋದು ಮನೇಲಿ. 5 ಮಿನಿಟ್ಸಲ್ಲಿ ನಾವು ರೈಸ್ಗೆ ಸಾಂಬಾರನ್ನ ಮಾಡ್ಕೊಬೋದು. ಈರುಳ್ಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ರೈಸ್ ಜೊತೆ ತಿನ್ನಬೇಕಂದ್ರೆ. ಈಗ ಸಿಂಪಲ್ ಸಾಂಬಾರ್ ರೈಸಿಗೆ ರೆಡಿಯಾಗಿದೆ. ಇಷ್ಟೇ. ಇದೇ ಥರ ನಾವು 5 ಮಿನಿಟ್ಸಲ್ಲಿ ಸಾಂಬಾರನ್ನ ರೈಸಿಗೆ ಮಾಡ್ಕೊಬೋದು. Thanks for watching. Do subscribe and support me. Thank you.